ಇವತ್ತು ಜನವರಿ 2025 ಈ ತಿಂಗಳ ಕರೆಂಟ್ ಅಫೇರ್ಸ್ನ ನೋಡೋಣ. ಅಂದರೆ ಜನವರಿ 1ರಿಂದ ಜನವರಿ 31ರವರೆಗೂ ಏನೇನಾಗಿದೆ, ಸೊ ಆ ತಿಂಗಳ Current Affairs ಬ್ರೀಫಾಗಿ ನೋಡೋಣ. ನಮ್ಮ ಸ್ಟೇಟ್ಗೆ ಸಂಬಂಧಪಟ್ಟಂಗೆ ಮೇಯ್ನಾಗಿ ಏನು Current Affairs ಇದೆ ನೋಡೋಣ. ರಾಜ್ಯ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿ ಮಧುಸೂದನ್ ನಾಯ್ಕ್ ಅವರು ಆಯ್ಕೆಯಾಗಿದ್ದಾರೆ, ಕೇಳಬಹುದು. ಇನ್ನು ರಾಜ್ಯ ಮಾಹಿತಿ ಆಯೋಗದ ಮುಖ್ಯ ಆಯುಕ್ತರಾಗಿ ಪ್ರಸಾದ್ ಅವರು ಆಯ್ಕೆಯಾಗಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್, ಕೇಳೋ ಸಾಧ್ಯತೆ ಇದೆ. ಆಮೇಲೆ ಮಾರಣಾಂತಿಕ ಕಾಯಿಲೆ ಹೊಂದಿರುವಂಥ ರೋಗಿಗಳಿಗೆ ದಯಾಮರಣ ಅಂದರೆ ಅವ್ರು ಬೇಕಾದಾಗ ಸಾವನ್ನಪ್ಪೋದು, ಅಂದರೆ ಅವ್ರಿಗೆ ಏನು ಮೆಡಿಕಲಿ ಏನು ವರ್ಕ್ ಆಗ್ತಿಲ್ಲ ಅಂತಂದ ಟೈಮಲ್ಲಿ ಸೊ ಅವರು ದಯಾಮರಣ ಕೋರಬಹುದು. ಸೊ ಈ ಥರ ಒಂದು ಅವಕಾಶ ಕೊಟ್ಟಿರೋ ಎರಡನೇ ರಾಜ್ಯ ನಮ್ಮ ಭಾರತದಲ್ಲಿ ಕರ್ನಾಟಕ. ಸೊ ಫಸ್ಟ್ ಈ ಥರ ಆಪ್ಷನ್ ಕೊಟ್ಟಿದ್ದು ಕೇರಳ. ಸೊ ಕೇಳಬಹುದು. ಇನ್ನು ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ರಾಯಭಾರಿಯಾಗಿ ಚಲನಚಿತ್ರ ನಟ ಕಿಶೋರ್ ಕುಮಾರ್ ಅವರು ನೇಮಕ ಆಗಿದ್ದಾರೆ. So very important. ಇನ್ನು ಇಂಟರ್ನ್ಯಾಷನಲ್ ಕರೆಂಟ್ ಅಫೇರ್ಸಿಗೆ ಸಂಬಂಧಪಟ್ಟಂಗೆ ಚಂದ್ರಿಕಾ ಟಂಡನ್, ಸೊ ಇವರಿಗೆ 67ನೇ ಗ್ರಾಮಿ ಪ್ರಶಸ್ತಿ ಸಿಕ್ಕಿದೆಯಂತೆ. ಸೊ ಕೇಳಬಹುದು. ಇನ್ನು ಆಸ್ಟ್ರೇಲಿಯನ್ ಓಪನ್ ಪ್ರಶಸ್ತಿ ಪುರುಷರಲ್ಲಿ ಯಾರಿಗೆ ಸಿಕ್ಕಿದೆ? ಸೊ ಇಟಲಿಯ ಜೆನಿಕ್ ಸಿನ್ನರ್ ಅನ್ನೋರ್ಗೆ ಆಸ್ಟ್ರೇಲಿಯನ್ ಓಪನ್ ಪ್ರಶಸ್ತಿ ಸಿಕ್ಕಿದೆ. ಇನ್ನು ಮಹಿಳಾ ಸಿಂಗಲ್ಸ್ನಲ್ಲಿ ಅಮೆರಿಕದ ಮ್ಯಾಡಿಸನ್ ಕೀಸ್ ಅವ್ರಿಗೆ ಮಹಿಳಾ ಸಿಂಗಲ್ಸ್ನಲ್ಲಿ ಪ್ರಶಸ್ತಿ ವಿಜೇತರಾಗಿದ್ದಾರೆ. ಇನ್ನು ಇಂಡೋನೇಷ್ಯಾದ ಇಬು ಪರ್ವತ, ವೆರಿ ಇಂಪಾರ್ಟೆಂಟ್, ಜಿಯೋಗ್ರಫಿಯಲ್ಲಿ ಕೇಳಿದ್ರು ಕೇಳಬಹುದು. ಇಲ್ಲಿ ಜ್ವಾಲಾಮುಖಿ ಸ್ಫೋಟ ಆಗಿದೆಯಂತೆ. ಸೊ ಕೇಳಬಹುದು, ಇಬು ಪರ್ವತ ಎಲ್ಲಿ ಬರುತ್ತೆ, ಸಾಧ್ಯತೆ ಇದೆ. ಇದು ಜಿಯೋಗ್ರಫಿ ಆಸ್ಪೆಕ್ಟ್ ಅಂತ ಕೇಳುವಂಥದ್ದು. ಆಮೇಲೆ ಇತ್ತೀಚೆಗೆ ಒಂದು ವರದಿ ಪ್ರಕಾರ ವಿಯೆಟ್ನಾಂನ ರಾಜಧಾನಿ ಹನೋಯ್, ಸೊ ಇದನ್ನ ವಿಶ್ವದ ಅತ್ಯಂತ ಕಲುಷಿತ ನಗರ ಅಂತ ಘೋಷಣೆ ಮಾಡಿದ್ದಾರೆ ಇತ್ತೀಚೆಗೆ. ಇನ್ನು ಇಂಡೋನೇಷ್ಯಾ ಅಧಿಕೃತವಾಗಿ ಬ್ರಿಕ್ಸ್ ಗುಂಪಿನ 10ನೇ ಪೂರ್ಣ ಸದಸ್ಯ ರಾಷ್ಟ್ರವಾಗಿದೆ. ಸೊ ಈಗ ಅಟ್ ಪ್ರೆಸೆಂಟ್ ಬ್ರಿಕ್ಸ್ ಗೊತ್ತಿದೆಯಲ್ಲ, ಬ್ರಿಕ್ಸ್ ಬಗ್ಗೆ ಸಾಕಷ್ಟು ಸಲ ಹೇಳಿದ್ವಿ. ಸೊ ಇದರ 10ನೇ ಅಧಿಕೃತ ದೇಶ ಯಾವುದು? ಇಂಡೋನೇಷ್ಯಾ. ಅಂದ್ರೆ ಪ್ರೆಸೆಂಟ್ಲಿ ಬ್ರಿಕ್ಸ್ ಅಲ್ಲಿ 10 ಮೆಂಬರ್ಸ್ ಇದ್ದಾರೆ. ನೆಕ್ಸ್ಟ್ ಇನ್ನ ನ್ಯಾಷನಲ್ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಜಾಸ್ತಿ ಇದೆ. ಸೊ ನಮ್ಮ ಭಾರತ 2025 ಇದರ ಚೆಸ್ ವಿಶ್ವಕಪ್ ಅನ್ನ ಆಯೋಜಿಸಲು ಸಜ್ಜಾಗಿದೆ ಈ ಇಯರ್ ಅಲ್ಲಿ. ಸೊ ಚೆಸ್ ವಿಶ್ವಕಪ್ ನಮ್ಮ ಭಾರತದಲ್ಲಿ ನಡೆಯುತ್ತೆ. ಇನ್ನು ನಿಕೋಬರ್ನ ವರ್ಜಿನ್ ತೆಂಗಿನ ಎಣ್ಣೆ, ಸೊ ಇದಕ್ಕೆ GI tag ಸಿಕ್ಕಿದೆಯಂತೆ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳೋ ಸಾಧ್ಯತೆ ಇದೆ. ಆಮೇಲೆ ಇಂದೋರ್ ಮತ್ತೆ ಉದಯಪುರ ನಗರಗಳು ವೆರಿ ವೆರಿ ಇಂಪಾರ್ಟೆಂಟ್. ಇವನ್ನ ಜಾಗತಿಕವಾಗಿ ದೇವಭೂಮಿ ನಗರಗಳು ಅಂತ ನಮ್ಮ ಭಾರತದಿಂದ 2 ನಗರಗಳನ್ನ ಸೇರ್ಪಡೆ ಮಾಡಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್. ಯಾವುದು? ಇಂದೋರ್ ಮತ್ತೆ ಉದಯಪುರವನ್ನ ದೇವಭೂಮಿ ನಗರಗಳು ಅಂತ ಸೇರಿಸಿದ್ದಾರೆ ಆ ಪಟ್ಟಿಗೆ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳೋ ಸಾಧ್ಯತೆ ಇದೆ. ಇನ್ನು ನಮ್ಮ ಇಸ್ರೋ ಮುಖ್ಯಸ್ಥರಾಗಿ ನಾರಾಯಣನ್ ಅವರು ನೇಮಕ ಆಗಿದ್ದಾರೆ. ಸೊ ನೋಡಿರ್ತೀರಾ ನ್ಯೂಸ್ ಪೇಪರಲ್ಲೆಲ್ಲ. ಇನ್ನು 76ನೇ ಗಣರಾಜ್ಯೋತ್ಸವ ಜನವರಿ ತಿಂಗಳಲ್ಲಿ ಎಲ್ಲ ನೋಡಿರ್ತೀರಾ ಟಿವಿ ಮುಂದೆ. ಸೊ ಯಾರು ಬಂದಿದ್ರು ಮುಖ್ಯ ಅತಿಥಿಯಾಗಿ? ಇಂಡೋನೇಷ್ಯಾದ ಅಧ್ಯಕ್ಷ ಪ್ರಬಾವೋ ಸುಬಿಯಾಂಟೋ. ಸೊ ವೆರಿ ಇಂಪಾರ್ಟೆಂಟ್, ಇವ್ರು ಬಂದಿದ್ರು.
ಸಾಮಾನ್ಯ ಅತಿಥಿಗಳು ಯಾರು ಬಂದಿದ್ರು ಅವ್ರ ಬಗ್ಗೆ ಕೇಳ್ತಾ ಇರ್ತಾರೆ ಕ್ವಶನ್ಸ್ಗಳು. ಸೊ ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಅಲ್ಲಿ ಸೊ ಎಲ್ಲ ಸ್ತಬ್ಧ ಚಿತ್ರಗಳೆಲ್ಲ ಪ್ರದರ್ಶನ ಮಾಡ್ತಾರೆ ಎಲ್ಲ ರಾಜ್ಯಗಳವರು. ಸೊ ಅದರಲ್ಲಿ ಈ ಸಲ ಪ್ರಶಸ್ತಿ ಗೆದ್ದಂಥ ರಾಜ್ಯ ಯಾವುದಪ್ಪ ಅಂದರೆ ಉತ್ತರ ಪ್ರದೇಶದ ಮಹಾಕುಂಭ ಟ್ಯಾಬ್ಲೋಗೆ ಮೊದಲ ಪ್ರಶಸ್ತಿ ಸಿಕ್ಕಿದೆ. ಇನ್ನು ನಮ್ಮ ಕರ್ನಾಟಕದಿಂದ ನಾವು ಲಕ್ಕುಂಡಿ ದೇವಾಲಯದ ಒಂದು ಸ್ತಬ್ಧ ಚಿತ್ರವನ್ನು ಪ್ರದರ್ಶನ ಮಾಡಿದ್ದು ಅಲ್ವಾ? ಸೊ ಕೇಳಬಹುದು. ನೆಕ್ಸ್ಟ್, ಇನ್ನು SBI ಪ್ರಕಾರ ಭಾರತದಲ್ಲಿ ಗ್ರಾಮೀಣ ಬಡತನ ಎಷ್ಟಿದೆಯಪ್ಪ ಅಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಪ್ರಕಾರ 4.86% ಇದೆಯಂತೆ. ನಗರ ಬಡತನ 4.09% ಇದೆಯಂತೆ SBI ಪ್ರಕಾರ. ಸೊ ಕೇಳಬಹುದು ರಿಪೋರ್ಟ್. ಇನ್ನು 2025ರ ಅಂತ್ಯದಲ್ಲಿ ಕ್ವಾಡ್ ರಾಷ್ಟ್ರಗಳ ಸಭೆ ಭಾರತದಲ್ಲಿ ನಡೆಯುತ್ತಂತೆ. ವೆರಿ ವೆರಿ ಇಂಪಾರ್ಟೆಂಟ್ ಮೀಟಿಂಗ್ ಇದು. ಕ್ವಾಡ್ ದೇಶಗಳು ಯಾವ್ದಾದ್ರು ಏನು ಅಂತ ಸಾಕಷ್ಟು ಸಲ ಹೇಳಿದ್ದೀನಿ, ಇನ್ನೊಂದ್ಸರಿ ನೋಡ್ಕೊಳ್ಳಿ ನೆಟ್ಟಲ್ಲಿ ಕ್ವಾಡ್ ಕಂಟ್ರೀಸ್ ಅಂತ ಕೊಡಿ. ಸೊ ಯಾವ್ದಾವ್ದು ಏನೇನು ಬರುತ್ತೆ ಅಂತ ನಿಮ್ಮ ಎಕ್ಸಾಮಲ್ಲಿ ಅದೇ ಥರ ಕೇಳ್ತಾರೆ, ಆಯ್ತಾ? ಸೊ ಈ ಸಲ 2025ರಲ್ಲಿ ಮೀಟಿಂಗು ಈ ಶೃಂಗಸಭೆ ಭಾರತದಲ್ಲಿ ನಡೆಯುತ್ತೆ. ಇನ್ನು ಕೇಂದ್ರ ಸರ್ಕಾರದಿಂದ 8ನೇ ವೇತನ ಆಯೋಗ ಸೊ ರಚನೆ ಮಾಡ್ತಾ ಇದ್ದಾರೆ, ವೆರಿ ಇಂಪಾರ್ಟೆಂಟ್. ಇನ್ನು ಏಕರೂಪ ನಾಗರಿಕ ಸಂಹಿತೆ, ಸೊ ಸಂಹಿತೆ ಆಗಬೇಕು, ಸಮಿತಿ ಅಂತ ಆಗಿದೆ. ಏಕರೂಪ ನಾಗರಿಕ ಸಂಹಿತೆ ಇದನ್ನ ಜಾರಿ ಮಾಡಿದ ಮೊದಲ ರಾಜ್ಯ ಉತ್ತರಾಖಂಡ. Very very important. ಅಂದ್ರೆ ಎಲ್ಲರಿಗೂ ಒಂದೇ ರೀತಿಯ ಕಾನೂನು, ಮ್ಯಾರೇಜು, ಆಸ್ತಿ, ಸೊ ಕೆಲವು ಅಂದ್ರೆ ಏನೇನು ಲಾಗಳಿದೆಯಲ್ಲ ಅದು ಎಲ್ಲ ಧರ್ಮದವ್ರಿಗೂ ಒಂದೇ ಥರ ಅನ್ನೋ ಒಂದು ಪಾಲಿಸಿ ಫಸ್ಟ್ ಏಕರೂಪ ನಾಗರಿಕ ಸಂಹಿತೆ ಇದು ಜಾರಿ ಮಾಡಿರೋಂಥದ್ದು ಉತ್ತರಾಖಂಡದಲ್ಲಿ. ಆಮೇಲೆ ಬಜೆಟ್ ಮೊನ್ನೆ 12 ಲಕ್ಷದವರೆಗೂ ನಿಮಗೆ ಟ್ಯಾಕ್ಸ್ ಫ್ರೀ, ಅಂದರೆ ವಾರ್ಷಿಕ ಆದಾಯ 12 ಲಕ್ಷ ಮಾಡಿದ್ರು ನೀವು ಯಾವುದು ತೆರಿಗೆ ಕಟ್ಟೋ ಥರ ಇಲ್ಲ. ಅಂದರೆ ಅದಕ್ಕೆ ನೀವೆಲ್ಲ ಡಿಕ್ಲೇರ್ ಮಾಡ್ಕೋಬೇಕು, ನಿಮ್ಮ ಸೇವಿಂಗ್ಸು ಅದು ಇದು FD ಇಟ್ಟಿದ್ರೆ ಎಲ್ಲನೂ ತೋರಿಸಿ 12 ಲಕ್ಷದವರೆಗೂ ನೀವು ಟ್ಯಾಕ್ಸನ್ನು ಉಳಿಸ್ಬಹುದು. ಎಲ್ಲಿ ನಮ್ಮ ಆದಾಯದ ಮೂಲ ಬೇಸಿಕ್ಕಾಗಿ ಎಲ್ಲಿಗೆ ಬರ್ತಾ ಇದೆ ನಮ್ಮ ಭಾರತಕ್ಕೆ ಆದಾಯದ ಮೂಲ? ಫಸ್ಟು ಅತಿ ಹೆಚ್ಚು ಇನ್ಕಮ್ ಟ್ಯಾಕ್ಸ್ ಬರ್ತಾ ಇದೆ, GST ಬರ್ತಾ ಇದೆ, ಅದೇ ಬಿಟ್ಟರೆ corporate tax, very very important. So ಇದು ಫಸ್ಟ್ ತ್ರೀ. ಇನ್ನು ಎಕ್ಸ್ಪೆಂಡಿಚರ್ ಎಲ್ಲಿ ಮಾಡ್ತಾ ಇದ್ದೀವಿ? ರಾಜ್ಯಗಳಿಗೆ ಹಂಚಿಕೆ ಮಾಡೋದ್ರಲ್ಲಿ ಜಾಸ್ತಿ ಕೊಡ್ತಾ ಇದೀವಿ. ಅದು ಬಿಟ್ಟರೆ ಬಡ್ಡಿ, ಸೊ ಸಾಲ ಎಲ್ಲ ತೊಗೊಂಡಿದ್ದೀವಲ್ಲ ಅದನ್ನು ತೀರ್ಸೋಕ್ಕೆ ಅದನ್ನು ಕೂಡ ಸೆಕೆಂಡ್ ರೇಷಿಯೋದಲ್ಲಿ ಕಟ್ತಾ ಇದ್ದೀವಿ. ಇನ್ನು ಕೇಂದ್ರದ ಯೋಜನೆಗಳಿಗೆ ಒಂದು ಮೂರನೇ ಪ್ರಿಯಾರಿಟಿ ಕೊಡ್ತಾ ಇದ್ದೀವಿ. ಸೊ ವೆರಿ ಇಂಪಾರ್ಟೆಂಟ್. ಖರ್ಚು ಮೇಯ್ನಾಗಿ ಫಸ್ಟ್ ಇಲ್ಲಿ ಖರ್ಚು ಮಾಡ್ತಾ ಇದ್ದೀವಿ ರಾಜ್ಯಗಳಿಗೆ, ಬಡ್ಡಿಗೆ ಸೆಕೆಂಡು, ಕೇಂದ್ರ ಯೋಜನೆಗೆ ಮೂರನೇ ಪೊಸಿಷನ್ ಖರ್ಚು ಮಾಡೋದಕ್ಕೆ, ಆಯ್ತಾ? ನೆಕ್ಸ್ಟು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇತ್ತೀಚೆಗೆ ವಿಶಾಖಪಟ್ಟಣಮಲ್ಲಿ ಭಾರತದ ಮೊದಲ ಹಸಿರು ಹೈಡ್ರೋಜನ್ ಹಬ್ ಇದಕ್ಕೆ ಶಂಕುಸ್ಥಾಪನೆ ಮಾಡಿದ್ದಾರೆ. ಸೊ ಕೇಳೋ ಸಾಧ್ಯತೆ ಇದೆ. ಇನ್ನು ಸೋನಾಮಾರ್ಗ್ ಸುರಂಗ ವೆರಿ ವೆರಿ ಇಂಪಾರ್ಟೆಂಟ್, ಅದು ಉದ್ಘಾಟನೆ ಆಗಿದೆ. ಸೋನಾಮಾರ್ಗ್ ಸುರಂಗ ಅದನ್ನ ಝೆಡ್ ಮೋಹ್ ಸುರಂಗ ಅಂತಲೂ ಕರೀತಾರೆ, ಝೆಡ್ ಮೋರ್ ಸುರಂಗ ಅಂತಲೂ ಕರೀತಾರೆ. ಏನಪ್ಪಾ ಅದು? ಶ್ರೀನಗರ ಮತ್ತೆ ಲಡಾಖ್ ನಡುವೆ ಸಂಪರ್ಕ ಕೂಡಿಸುವಂಥದ್ದು. ವೆರಿ ಇಂಪಾರ್ಟೆಂಟ್. ಸೋನಾಮಾರ್ಗ್ ಸುರಂಗ ಅಂತ ಕೊಟ್ಟು ನೋಡಿ ನೆಟ್ಟಲ್ಲಿ, ಸೊ ಅದ್ರ ಇಮೇಜಸ್ ಎಲ್ಲ ಬರುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್, ಸೊ ಕೇಳೋ ಸಾಧ್ಯತೆ ಇದೆ. ಇನ್ನು BCCIನ ನೂತನ ಕಾರ್ಯದರ್ಶಿಯಾಗಿ ದೇವ್ಜಿತ್ ಸೈಕ್ಯಾ ಅವರು ನೇಮಕ ಆಗಿದ್ದಾರೆ. ಇನ್ನು ಲೆಬನಾನ್ನ ಹೊಸ ಪ್ರಧಾನಿಯಾಗಿ ನವಾಫ್ ಸಲಾಂ ಅವರು ನೇಮಕ ಆಗಿದ್ದಾರೆ. ಸೊ ಕೇಳಬಹುದು. ಇನ್ನು ಹೊಸದಾಗಿ ರಚಿಸಲಾದ ಅಥ್ಲೀಟ್ಸ್ ಆಯೋಗದ ಅಧ್ಯಕ್ಷರಾಗಿ ಅಂಜು ಬಾಬಿ ಜಾರ್ಜ್ ಅವರನ್ನ ನೇಮಿಸಲಾಗಿದೆ. ಸೊ ಹೊಸದಾಗಿ ಒಂದು ಆಯೋಗ ರಚನೆ ಮಾಡಿದರೆ ಅಥ್ಲೀಟ್ಸ್ ಆಯೋಗ ಅಂತ ಅಂದ್ಬಿಟ್ಟು ಅದರ ಅಧ್ಯಕ್ಷರಾಗಿ ಅಂಜು ಬಾಬಿ ಜಾರ್ಜ್ ಇವರನ್ನ ನೇಮಿಸಲಾಗಿದೆ. ಸೊ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಅದು ಆ್ಯಕ್ಚುಲಿ ಇದು ಇಂಟರ್ನ್ಯಾಷನಲ್ Current Affairs ಅಲ್ಲಿ ಬರಬೇಕಾಗಿತ್ತು, ಸೊ ಬೈ ಮಿಸ್ಟೇಕ್ ಆಗಿ ಇಲ್ಲಿದೆ, ಇರಲಿ. ಪದ್ಮವಿಭೂಷಣ ಪ್ರಶಸ್ತಿ 7 ಜನಕ್ಕೆ ಕೊಟ್ಟಿದ್ದಾರೆ. ಸೊ ಪದ್ಮಭೂಷಣ ಪ್ರಶಸ್ತಿ 19 ಜನಕ್ಕೆ, ಪದ್ಮಶ್ರೀ ಪ್ರಶಸ್ತಿ 113 ಜನಕ್ಕೆ, ಒಟ್ಟು 139 ಪದ್ಮ ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ. ಸೊ ಪದ್ಮವಿಭೂಷಣ ಪ್ರಶಸ್ತಿ ಸೊ ಎಲ್ಲಾರ್ದು ನೆನ್ಪಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಮ್ಮ ಸ್ಟೇಟಿಗೆ ಸಂಬಂಧಪಟ್ಟಂಗೆ ನಾವು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ನೋಡಿದೀವಿ. ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯಂ, ಸೊ ನಮ್ಮ ಸ್ಟೇಟ್ ಅವರು, ಇವ್ರಿಗೆ ಪದ್ಮವಿಭೂಷಣ ಪ್ರಶಸ್ತಿ ಕೊಟ್ಟಿದ್ದಾರೆ. ಏನವರು? ವಯೋಲಿನ್ ವಾದಕರು. ಇನ್ನು ಪದ್ಮಭೂಷಣ ಪ್ರಶಸ್ತಿಯನ್ನ ನಮ್ಮ ನಟ ಅನಂತ್ನಾಗ್ ಮತ್ತೆ ಸೂರ್ಯಪ್ರಕಾಶ್ ಇವರಿಬ್ರಿಗೆ ಕರ್ನಾಟಕದಿಂದ ಸಿಕ್ಕಿದೆ ಪದ್ಮಭೂಷಣ ಪ್ರಶಸ್ತಿ. ಸೊ ಯಾವ್ಯಾವ ಸೆಕ್ಟರಲ್ಲೇ ಹಾಕಿದ್ದೀನಿ, ಅನಂತ್ನಾಗ್ ನಟರು, ಸೂರ್ಯಪ್ರಕಾಶ್ ಪತ್ರಿಕೋದ್ಯಮದಲ್ಲಿ. ಇನ್ನು ಪದ್ಮಶ್ರೀ ಪ್ರಶಸ್ತಿ ಇದು ನಮ್ಮಲ್ಲೊಂದು 6 ಜನಕ್ಕೆ ಸಿಕ್ಕಿದೆ ಕರ್ನಾಟಕದಲ್ಲಿ. ಸೊ ಯಾರ್ಯಾರು? ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳೆಖ್ಯಾತ ಅವರು ತೊಗಲುಗೊಂಬೆ ಆಟದಲ್ಲಿ ಬಹಳ ಫೇಮಸ್ಸು. ಇನ್ನು ವಿಜಯಲಕ್ಷ್ಮಿ ಮಾನೆ ಅವರು, ದೇಶಮಾನೆ ಅವರು, ಅವ್ರಿಗೆ ಡಾಕ್ಟರ್, ಅವ್ರಿಗೂ ಕೂಡ ಪದ್ಮ ಪ್ರಶಸ್ತಿ ಸಿಕ್ಕಿದೆ, ಪದ್ಮಶ್ರೀ. ಇನ್ನು ರಿಕಿ ಕೇಸ್ ಸಂಗೀತ ಮ್ಯೂಸಿಕ್, ಸೊ ಗ್ರಾಮಿ ಪ್ರಶಸ್ತಿ ಅಂತ ಅಂದ್ರೆ ಇವ್ರ ಹೆಸರು ಯಾವಾಗಲೂ ಕೇಳಿರ್ತೀರ, ಅವ್ರಿಗೂ ಕೂಡ ಸಿಕ್ಕಿದೆ. ಇನ್ನು ಪ್ರಶಾಂತ್ ಪ್ರಕಾಶ್ ಇವರು ಒಬ್ರು ಉದ್ಯಮಿ, ಇವ್ರಿಗೆ ಸಿಕ್ಕಿದೆ. ಇನ್ನ ವೆಂಕಟಪ್ಪ ಅಂಬಾಜಿ ಸುಗತೇಕರ್ ಅವರು ಜಾನಪದ ಕಲಾವಿದರು, ಅವ್ರಿಗೆ ಸಿಕ್ಕಿದೆ, ಜಾನಪದ ಹಾಡನ್ನ ಹಾಡ್ತಾರೆ. ಇನ್ನು ಹಾಸನ್ ರಘು ಅವರು ಸಮರ ಕಲೆಯಲ್ಲಿ ಪ್ರಸಿದ್ಧರು, ಅವ್ರಿಗೂ ಕೂಡ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ. ಇನ್ನು 19 ವರ್ಷದೊಳಗಿನ ಮಹಿಳೆಯರ T20 ವಿಶ್ವಕಪ್ ಕ್ರಿಕೆಟ್ ನಮ್ಮ ಭಾರತದವ್ರು ಗೆದ್ದಿದ್ದಾರಂತೆ. ಸೊ ವೆರಿ ಇಂಪಾರ್ಟೆಂಟ್, ನೋಡಿದಿರಲ್ವಾ? ಬರೀ ದೊಡ್ಡವ್ರದ್ದು ನೋಡ್ತೀವಿ, ಈ ಥರದವೆಲ್ಲ ಬಿಟ್ಬಿಡ್ತೀವಿ, ಬಟ್ ನೆನಪಲ್ಲಿ ಇಟ್ಕೊಳ್ಳಿ. ಸೊ ಮಹಿಳೆಯರ T20 under 19 India ಗೆದ್ದಿದ್ದಾರೆ ದಕ್ಷಿಣ ಆಫ್ರಿಕಾ ವಿರುದ್ಧ. ಇನ್ನು ವಿಶ್ವಕಪ್ ಖೋ ಖೋ, ಇದರಲ್ಲಿ ಖೋ ಖೋ ಆಟೋದ್ರಲ್ಲಿ ಭಾರತ ನಂಬರ್ 1. ಸೊ ಪುರುಷರು ಮತ್ತೆ ಮಹಿಳೆಯರಿಬ್ಬರೂ ಕೂಡ ವಿಶ್ವಕಪ್ ಖೋ ಖೋದಲ್ಲಿ ವಿನ್ ಆಗಿದ್ದಾರೆ. ಇನ್ನು ಬೂಮ್ರಾ ಕ್ರಿಕೆಟರ್, ICC ವರ್ಷದ ಪುರುಷ ಕ್ರಿಕೆಟರ್ ಅಂತ ಪ್ರಶಸ್ತಿ ಸಿಕ್ಕಿದೆ. ಇನ್ನು 38ನೇ ರಾಷ್ಟ್ರೀಯ ಕ್ರೀಡಾಕೂಟ ಡೆಹ್ರಾಡೂನಲ್ಲಿ ನಡೀತಾ ಇದೆ. ಸೊ ಕೇಳಬಹುದು. ಇನ್ನ ಕುಟುಂಬ ಗೃಹ ಬಳಕೆ ವೆಚ್ಚದಲ್ಲಿ, ಸೊ ಕುಟುಂಬ ಗೃಹ ಬಳಕೆ ಅಂದ್ರೆ ಕುಟುಂಬದಲ್ಲಿ ಎಕ್ಸ್ಪೆಂಡಿಚರ್ ಎಲ್ಲಿ ಜಾಸ್ತಿ ಜಾಸ್ತಿ ಖರ್ಚಾಗ್ತಿದೆ, ಅತಿ ತುಂಬಾ ಯಾವ ರಾಜ್ಯದಲ್ಲಿ ಹೆಚ್ಚಾಗಿದೆ ಅಂತಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಹೋಲಿಕೆ ಮಾಡಿದ್ರೆ ಒಡಿಸ್ಸಾದಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗ್ತಾ ಇದೆಯಂತೆ. ಸೊ ಗ್ರಾಮೀಣ ಭಾಗದಲ್ಲಿ. ಇನ್ನು ನಗರ ಪ್ರದೇಶದಲ್ಲಿ ಹೋಲಿಕೆ ಮಾಡಿದಾಗ ನೋಡಿದಾಗ ಪಂಜಾಬಲ್ಲಿ ಸೊ ಗರಿಷ್ಠ ಎಕ್ಸ್ಪೆಂಡಿಚರ್ ಪಂಜಾಬ್ನಲ್ಲಿ ನೀವು ಕಾಣಬಹುದು, ಕೇಳೋ ಸಾಧ್ಯತೆ ಇದೆ. ಇನ್ನು ಮಹಾರಾಷ್ಟ್ರದಲ್ಲಿ ಗಿಲಾನ್ ಬ್ರೇ ಸಿಂಡ್ರೋಮ್ ಅಂದ್ರೆ GBS syndrome. So ಈ ನರ್ವಸ್ ಸಿಸ್ಟಮ್ ಮೇಲೆಲ್ಲ ಬಹಳ ಎಫೆಕ್ಟ್ ಮಾಡುತ್ತೆ GBS syndrome, Guillain Barre syndrome. ಇದು ಮೊದಲ ಬಲಿಯಾಗಿದೆಯಂತೆ. ಸೊ ಇನ್ನು ಆಮೇಲೆ ಏನು ಅಷ್ಟೊಂದು ಪ್ರಚಲಿತದಲ್ಲಿ ಬರಲಿಲ್ಲ. ಸೊ ಕೇಳಿದ್ರು ಕೇಳ್ಬೋದು. ಇನ್ನು ಅಸ್ಸಾಂನ ಎರಡನೇ ರಾಜಧಾನಿಯಾಗಿ ದಿಬ್ರುಗಢ್ ಅನ್ನು ಆಯ್ಕೆ ಮಾಡಿದ್ದಾರೆ. ಸೊ ಗೊತ್ತಿದೆ ನಿಮ್ಗದು, ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು 2025ರಲ್ಲಿ ಭಾರತದ GDP 6.6% ಬರ್ಬೋದು ಅಂತ ಅಂದ್ಬಿಟ್ಟು ವಿಶ್ವಸಂಸ್ಥೆ ಅಂದಾಜು ಮಾಡಿದೆ, ಕೇಳೋ ಸಾಧ್ಯತೆ ಇದೆ. ಇನ್ನು 4 ಜನರಿಗೆ ಖೇಲ್ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ, ಗೊತ್ತಿದೆ ನಿಮ್ಗದು. ಗುಕೇಶ್ ಚೆಸ್ಸಲ್ಲಿ, ಹರ್ಮನ್ ಪ್ರೀತ್ ಸಿಂಗ್ ಹಾಕಿ, ಪ್ರವೀಣ್ ಕುಮಾರ್ ಪ್ಯಾರಾಥ್ಲೆಟಿಕ್ಸ್, ಮನು ಬಾಕರ್ ಶೂಟಿಂಗ್, ಇವ್ರಿಗೆ 4 ಜನಕ್ಕೆ ಖೇಲ್ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಇನ್ನು ತಮಿಳುನಾಡು ಅಧಿಕೃತವಾಗಿ ಭಾರತದ ಮೊದಲ ಗಾಜಿನ ಸಮುದ್ರ ಸೇತುವೆಯನ್ನ ಅನಾವರಣಗೊಳಿಸಿದೆ. Very very important. ದೇಶದ ಮೊದಲ ಗಾಜಿನ ಸಮುದ್ರ ಸೇತುವೆ ಎಲ್ಲಪ್ಪ ಅಂದ್ರೆ ತಮಿಳುನಾಡು. ವೆರಿ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ಉತ್ತರಾಖಂಡ ಅರಣ್ಯ ಇಲಾಖೆಯಿಂದ ಮಹಾಭಾರತ ವಾಟಿಕಾ ಸ್ಥಾಪನೆ. ಸೊ ಅರಣ್ಯ ಇಲಾಖೆಯವರು ಸೊ ರಾಮಾಯಣ ವಾಟಿಕಾ ಆಯಿತು, ಈಗ ಮಹಾಭಾರತ ವಾಟಿಕಾ ಅಂತ ಅನ್ನೋದು ಎನ್ವಿರಾನ್ಮೆಂಟ್ ಇದನ್ನ ಸಪೋರ್ಟ್ ಮಾಡೋದಕ್ಕೆ ಮಹಾಭಾರತ ವಾಟಿಕಾ ಅಂದ್ರೆ ಒಂದು ಫಾರೆಸ್ಟ್ ತರ, ಒಂದು ಫಾರೆಸ್ಟ್ ರಿಲೇಟೆಡ್ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಬಿಹಾರದ ರಾಜ್ಯಪಾಲರಾಗಿ ಆರಿಫ್ ಮೊಹಮ್ಮದ್ ಖಾನ್ ಅವರು ಪ್ರಮಾಣ ವಚನ ಸ್ವೀಕರಿಸಿದ್ರು. ಇನ್ನು WPI ಮೂಲ ವರ್ಷವನ್ನ 2022-23ಕ್ಕೆ, ಸೊ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಅದರ ಮೂಲ ವರ್ಷವನ್ನ ಈಗ 2022-23ಕ್ಕೆ ಪರಿಷ್ಕರಿಸೋದಕ್ಕೆ ಸೆಂಟ್ರಲ್ ಗವರ್ಮೆಂಟ್ ಕೇಂದ್ರ ಸರ್ಕಾರ 18 ಜನರ ಸದಸ್ಯರ ಸಮಿತಿಯನ್ನ ರಚನೆ ಮಾಡಿದೆ. ಸೊ ಅದು ಯಾರ ಅಧ್ಯಕ್ಷತೆಯಲ್ಲಿ? ರಮೇಶ್ ಚಂದ್ ಅವರ ಅಧ್ಯಕ್ಷತೆಯಲ್ಲಿ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಸೊ ಮೂಲ ವರ್ಷ ಇದನ್ನ ಮಾಡಬೇಕು ಅಂತ ಒಂದು ಕಮಿಟಿ ಮಾಡ್ತಾ ಇದ್ದಾರೆ ಈಗ. ಸೊ ಮಾಡ್ತಾ ಇದಾರಲ್ಲ, ಮಾಡಿದ್ದಾರೆ ಆಲ್ರೆಡಿ ರಮೇಶ್ ಚಂದ್ ಅವರ ಒಂದು ಅಧ್ಯಕ್ಷತೆಯಲ್ಲಿ. ಸೊ ನೋಡೋಣ ಏನೇನು ರಿಪೋರ್ಟ್ ಕೊಡ್ತಾರೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್, ಇನ್ನು 18ನೇ ಪ್ರವಾಸಿ ಭಾರತೀಯ ದಿವಸ್ ಒಡಿಶಾದ ಭುವನೇಶ್ವರದಲ್ಲಿ ನಡೀತು. ಸೊ ಕೇಳೋ ಸಾಧ್ಯತೆ ಇದೆ. ಭಾರತದ ಮೊದಲ ಕೇಬಲ್ ರೈಲ್ವೆ ಸೇತುವೆ ಎಲ್ಲಿ? ಅಂಜಿಖಾಡ್ ಸೇತುವೆ. ವೆರಿ ವೆರಿ ಇಂಪಾರ್ಟೆಂಟ್. ಅಂಜಿಕಾಡ್ ಸೇತುವೆ ಎಲ್ಲಿ? ಜಮ್ಮು ಕಾಶ್ಮೀರದಲ್ಲಿ. Very very important. ನೋಡಿ, ಅದು ಅಂಜಿಕಾಡ್ ಸೇತುವೆ ಅಂತ ಕೊಟ್ಬಿಟ್ಟು ನೋಡಿ. ಸೊ ಬಹಳ ಬ್ಯೂಟಿಫುಲ್ ಆಗಿದೆ. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್, ಸಾಧ್ಯ ಆದ್ರೆ ಒಂದ್ಸರಿ ಟ್ರೈ ಮಾಡ್ಕೊಂಡ್ ಬನ್ನಿ ಅಲ್ಲಿ ಹೋಗ್ಬಿಟ್ಟು. ಇಲ್ಲಿ ಜಮ್ಮು ಕಾಶ್ಮೀರದಲ್ಲಿ. Very very important.
ಸೊ ಇಷ್ಟು ಕೂಡ ಜನವರಿ 1ರಿಂದ ಜನವರಿ 31ರವರೆಗೂ ನಡೆದಂತಹ Current Affairs. ಸೊ ಇದೇ ಥರ ಫೆಬ್ರವರಿ ಇನ್ನೇನು ಮುಗಿತಾ ಬರ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಕೂಡ ಸೊ ಫೆಬ್ರವರಿ ಮುಗಿದ ಒಂದು ವಾರದಲ್ಲಿ ಫೆಬ್ರವರಿ ತಿಂಗಳು Current Affairs ನ ನೋಡೋಣ. ಸೊ ಎಲ್ಲ ಅಲ್ಲಿ ಇಲ್ಲಿ ವೆಬ್ಸೈಟ್ ಎಲ್ಲ ಕಡೆ ರೆಫರ್ ಮಾಡಿ ಒಂದು ಸಿಂಪಲ್ ಆಗಿ ಬ್ರೀಫಾಗಿ ಹಾಕಿದ್ದೀನಿ. ಸೊ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ತುಂಬ ದಿನದಿಂದ ನಮ್ಮ ಸ್ಪರ್ಧಾ ಚಿಗುರು ಅಪ್ಡೇಟ್ಸ್ನ ಬಿಟ್ಟಿದ್ದು. ಸೊ ಇನ್ಮೇಲೆ ರೆಗ್ಯುಲರ್ ಆಗಿ ಕಂಟಿನ್ಯೂಸ್ ಆಗಿ ಸ್ವಲ್ಪ ಹೊಸ ಹೊಸ ವಿಚಾರಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. So thank you very much. ಸಿಗೋಣ. ಆಮೇಲೆ ಕೆಲವರು ಸರ್ ಈ PDF ಕಳಿಸಿ, ನೋಟ್ಸ್ ಕಳಿಸಿ ಅಂತ ಸಾಕಷ್ಟು ಜನ ಮೆಸೇಜ್ ಮಾಡ್ತಿರ್ತೀರಾ. ಈ PDF ನಮ್ಮ ಆ್ಯಪ್ ಸ್ಪರ್ಧಾ ಚಿಗುರು ಆ್ಯಪ್ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ, ಆ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಾವೇ ಲಿಂಕನ್ನು ಕಳಿಸ್ತೀವಿ. ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಮ್ಮೆಲ್ಲ ವಿಡಿಯೋಸು, PDF notes ಎಲ್ಲ ಕೂಡ ನಿಮಗೆ ಫ್ರೀಯಾಗಿ ಎಲ್ಲ ಸಿಗುತ್ತೆ, ಆಯಿತಾ? ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಅಲ್ಟಿಮೇಟ್ಲಿ ಕೊನೆಗೆ ಏನು ಹೇಳ್ತೀನಿ, ಸಖತ್ತಾಗಿ ಓದಿ, ಸಕ್ಸಸ್ ಆಗಿ. Thank you, take care, bye.